ಗಾಡಿ ಹಾಳಾದ್ಮೇಲೆ ನೀವು ಕೆಮಿಕಲ್ ಮಾಡಿದ್ರೆ ಬಿಟ್ರೆ ಏನು?
ಗಾಡಿಗಳೇನಾಗ್ತವೆ? ಈಗ ಒಂದು ರೂಪಾಯಿ ಎರಡು ರೂಪಾಯಿ ಗಾಡಿಗಳು ಎರಡು ಲಕ್ಷ ರೂಪಾಯಿ, ಒಂದು ಒಂದೂವರೆ ಲಕ್ಷ ರೂಪಾಯಿ ಗಾಡಿಗಳು ಇರ್ತವೆ.
ಚೆಕ್ ಮಾಡೋಣ ಸರ್, ನಿಮ್ ಮುಂದೆ ಚೆಕ್ ಮಾಡೋಣ,
ಚೆಕ್ ಮಾಡ್ಬೇಕು.
ಅಲ್ಲ, ಗಾಡಿ ಹೆಂಗಿದೆ?
ಚೆಕ್ ಮಾಡೋಣ, ವಿಡಿಯೋ ತಂದು ಚೆಕ್ ಮಾಡೋಣ ಸರ್.
ಏ ಇಲ್ಲ, ಇನ್ನೊಂದ್ಸತಿ ಚೆಕ್ ಅಲ್ಲಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡೋದು, ಕ್ಯಾಮ್ರಾದಲ್ಲಿ ನೋಡಿದ್ರೆ ಇದೇ ಕಲರ್ ಬಂದಿದೆ.
ಚೆಕ್ ಮಾಡಿ ಮೇಲೆ ಹೇಳೋಣ, ಹಂಗೆ ಹೇಳಂಗಿಲ್ಲ, ಬಾಟ್ಲಿ ಚೆಕ್ ಮಾಡಂಗಿಲ್ಲ.
ಅದು ಹಾಕ್ಸಿದಾರೆ ಇಲ್ವಾ ಅಂತ ಅದು ಚೆಕ್ ಮಾಡಿ ಟೈಮಿಂಗ್ಸ್ ಹೋಗ್ಲಿ.
ಇದೇ ಸೇಮೇ ಕಲರ್ ಬರ್ತಾ ಇರೋದು
ಸೇಮ್ ಕಲರ್ ಬಂದಿದೆ.
ಅಲ್ಲ, ಬಾಟ್ಲಿ ಚೆಕ್ ಮಾಡೋಣ, ಸುಮ್ಮನೆ ಇಟ್ಕೊಬೇಡಿ ಆಯ್ತಾ?
ನೋಡಿ. ನಮ್ಮ ಹುಡುಗ ಇವತ್ತು ಐವತ್ತು ಪೆಟ್ರೋಲ್ ತಗೊಂಡ್ಬಂದಿದ್ದೇನೆ.
ಚೇಂಜ್ ಮಾಡಾಕ್ರೆ.
ಈ ಕಡೆ ಈ ಕಡೆ ಬರೋಣ.
ಇದರಲ್ಲಿ ಕೆಮಿಕಲ್ ಮಿರಿಂಡಾ ತರ ಬಂದಿದೆ ಪೆಟ್ರೋಲ್, ಆಯ್ತಾ? ಈಗ ಲಕ್ಷಾಂತರ ರೂಪಾಯಿ ಗಾಡಿ ತಗೊಂತೀವಿ, ಏನೇ ಪ್ರಾಬ್ಲಮ್ ಆದ್ರೆ ಯಾರು ಕೊಡ್ತಾರೆ? ಪೆಟ್ರೋಲ್ ಕಂಪ್ನಿ ಕೊಡ್ತಾರ? ಕಲಬೆರಕೆ ಆಗ್ತೈತೆ, ಸೀಮೆ ಎಣ್ಣೆ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ಯಾರು ಕೊಡ್ತಾರೆ? ಏನೇ ಆದ್ರೂ ನೋಡಿ ಸ್ಮೆಲ್ ಬರ್ತಿದಾವೆ, ತುಂಬಾ ಕೆಮಿಕಲ್ ಹಾಕಿದಾವೆ. ಪೆಟ್ರೋಲ್ ಬಂಕ್ ಅಲ್ಲಿ ದರೋಡೆ ಮಾಡ್ತಿದಾರೆ, ದರೋಡೆ ಮಾಡ್ತಿದಾರೆ. ದಯವಿಟ್ಟು ಇದು ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ನೋಡಿ.
ತೆಗೀರಿ, ಏರ್ ಬರ್ಬೇಕಲ್ಲ, ಅಲ್ಲಾಡಿಸ್ ತೆಗೀರಿ.
ಪೆಟ್ರೋಲ್ ಚೆಕ್ ಮಾಡ್ಸೋಣ,
ಎಲ್ಲ ಎರಡು ಪಂಪ್ ಹಿಡ್ಕಂದ ಏನ ಇವಾಗ ಆಗಿದೆಯಲ್ಲ.
ಏನಾಗ್ತಿದೆ ನೋಡಿ, ಕೈ ಉರಿ ಬಂತು, ಕೆಮಿಕಲ್ ಹಾಕಿದ್ದಾರೆ, ಜೀರಾ ಬಾಟಿಗೆ ಹಾಕಿದ್ದಾರೆ, ಸ್ವಲ್ಪ ಸೀಮೆ ಸ್ಮೆಲ್ ಬರ್ತೈತೆ.
ಶಿವ ಎಲ್ಲಿದ್ಯಾ? ಬಾ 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 ಬಾ.
ಸೀಮೆಣ್ಣೆ ಸ್ಮೆಲ್ ಬರ್ತೈತೆ ನೋಡಿ, ನೀವೇ ನೋಡಿ ಸ್ಮೆಲ್ ಅದು.
ಇನ್ನಾದ್ರೆ ಗಾಡಿಗಳು ಹೆಂಗೆ ಆಗ್ತವೆ?
ಈಗ ಮತ್ತೊಂದ್ಸರಿ ಚೆಕ್ ಮಾಡ್ಸೋಣ.
ಅಲ್ಲ,
ಅದು ಏನೇ ಅದು ನಮಗೆ ಗೊತ್ತಾಗಲ್ಲ.
ಚೆಕ್ ಮಾಡಿಸಿ ಇವ್ದು ಹೌದಲ್ವ ಪೆಟ್ರೋಲ್ ಅದು?
ಬೇರೆ
ಅಣ್ಣ, ಚೆಕ್ ಕ್ಯಾಮ್ರಾ ಮಾಡ್ಸಾಯ್ತು.
ಕಮ್ಮಿ ಅಲ್ಲ.